R B I ಆಟದ ಮೈದಾನದಲ್ಲಿ ಮೇರಿ ಗೋ ರೌಂಡ್ ಬ್ಯಾಡ್ಮಿಂಟನ್ ಕ್ಲಬ್ನ ಇಪ್ಪತ್ತೈದನೇ ವರ್ಷದ ಸಂಭ್ರಮಾಚರಣೆ ಪ್ರಯುಕ್ತ All India Gold Medal Ball Badminton ಟೂರ್ನಮೆಂಟ್ನ ಉದ್ಘಾಟನೆಯನ್ನು ಶಾಸಕರಾದ ಎಂ ಕೃಷ್ಣಪ್ಪರವರು, ಚಲನಚಿತ್ರ ನಟಿ ಪ್ರೇಮ, ಅಧ್ಯಕ್ಷರಾದ ಕೆಬಿ ಅರಸಪ್ಪನವರು ದೀಪ ಬೆಳಗಿಸುವುದರ ಮೂಲಕ ನೆರವೇರಿಸಿದರು. ಉಪಾಧ್ಯಕ್ಷರಾದ ವೆಂಕಟೇಶ್ ಶೆಟ್ಟಿ, ಎಂ ಉದಯಸಿಂಹ, ಎ ಸುರೇಶ್, ಶಶಾಂತ್ ಆಚಾರ್, ಎನ್ ಕೋಮಲೇಶ್, ಕಾರ್ಯದರ್ಶಿ ಎನ್ ಮಂಜುನಾಥ್ ರವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಪ್ರಶಸ್ತಿ ವಿತರಣೆಯನ್ನು ಕನ್ನಡದ ಖ್ಯಾತ ಚಲನಚಿತ್ರ ನಟ ಕಿಚ್ಚ ಸುದೀಪ್, ಶಿಕ್ಷಣ ತಜ್ಞ ಸತೀಶ್ ಕಲಾಲ್ ಮತ್ತು ದಕ್ಷಿಣ ವಿಧಾನಸಭಾ ಶಾಸಕರಾದ ಎಂ ಕೃಷ್ಣಪ್ಪ, ಖ್ಯಾತ ವೈದ್ಯರಾದ ಡಾಕ್ಟರ್ ರೇವತ್ ಲಕ್ಷ್ಮಣ್, ಚಲನಚಿತ್ರ ನಟಿಯರಾದ ಶ್ರೀಮತಿ ಸುಧಾರಾಣಿ, ಶ್ರೀಮತಿ ತಾರಾ ಅನುರಾಧ ಮತ್ತು ಫೈಡ್ ಏರ್ ಸಿಸ್ಟಮ್ ಸಂಸ್ಥೆಯ R N Suhas Gowda, C K engineering ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕ ಎ ಪದ್ಮನಾಭ ಮತ್ತು ಜೆವಿ ಸ್ಟಾಲಿನ್, ಲಯನ್ ಅರುಣ್ ಕುಮಾರ್, ಸುರೇಶ್ ಕೋಮಲೇಶ್ ನೆರವೇರಿಸುವರು. ಮೇರಿ ಗೋ ರೌಂಡ್ ಕ್ಲಬ್ನಲ್ಲಿ ನೂರಕ್ಕೂ ಅಧಿಕ ಕ್ರೀಡಾಪಟುಗಳು ರಾಜ್ಯ ಮತ್ತು ರಾಷ್ಟ್ರ ಹಾಗೆಯೇ ಅಂತಾರಾಷ್ಟ್ರೀಯ ಮಟ್ಟದ ಕೀರ್ತಿ ಗಳಿಸಿದ್ದಾರೆ. ಪಂದ್ಯಾವಳಿಯಲ್ಲಿ ಇಪ್ಪತ್ತು ಪುರುಷ ತಂಡಗಳು ಮತ್ತು ಮಹಿಳಾ ತಂಡಗಳು ಭಾಗವಹಿಸಲಿದೆ.
ಆ, ಎಲ್ರಿಗೂ ನಮಸ್ಕಾರ. ಆ, ಆ, ಈ ಒಂದು ಫಂಕ್ಷನ್ ಕರೆದಿದ್ದಕ್ಕೆ, All India Gold Medal ball badminton ಟೂರ್ನಮೆಂಟ್ಗೆ ಕರೆಸಿದ್ದೆ, ತುಂಬ ಖುಷಿ ಆಯಿತು, because I was also sports player. ನಾನು ವಾಲಿಬಾಲು, ಬಾಲ್ ಬ್ಯಾಡ್ಮಿಂಟನ್ನು, ಶಟ್ಲು ಎಲ್ಲ ಆಡ್ತಿದ್ದೆ. ಸೊ ಸ್ಪೋರ್ಟ್ಸ್ ಅಂದರೆ ಭಾಳ ಹುಚ್ಚು ನನಗೆ. ಓದೋದಕ್ಕಿಂತ ಸ್ಪೋರ್ಟ್ಸ್ ಬಗ್ಗೆನೇ ಜಾಸ್ತಿ ಗಮನ ಕೊಡ್ತಿದ್ದೆ. ಸೊ ತುಂಬ ವರ್ಷ, ಐವತ್ತು ವರ್ಷ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಯಿತು. ಮತ್ತು ಎಲ್ಲ ಪಾರ್ಟಿಸಿಪೇಟ್ಸ್ಗೂ ಆಲ್ the best ಹೇಳ್ತಾ ಇದ್ದೀನಿ. ಖುಷಿ ಖುಷಿಯಾಗಿ ಆಡಲಿ. ಅದೇ ಡಾಕ್ಟ್ರ್ ಹೇಳ್ದಂಗೆ ಫಸ್ಟ್ ಕೇರು ತೊಗೋಬೇಕು, ಅದ್ರ ಮೇಲೆ ಗಮನನೂ ಇರಲಿ ಮತ್ತು ಆಟ ಆಡೋದ್ರಲ್ಲೂ ಗಮನ ಇರಲಿ ಅಂತ ಕೇಳಿ ಅದೇ ಹೇಳ್ತಿದ್ದೀನಿ, ಆಲ್ the very best ಅಂತ. Game is a different game. ನೀವೆಲ್ಲ ನೋಡಿದ್ದೀರಾ ಚೆಸ್ಕು ಮತ್ತು it's a mind game ಅಂತ ಹೇಳ್ತಾರಲ್ಲ. ಸೊ ಯಾವುದೇ ಸ್ಪೋರ್ಟ್ಸ್ ಆದರೂ it's a mind game. So ಅದರಲ್ಲೇ ಒಂದು ಖುಷಿ ಸಿಗುತ್ತೆ. ಆ, ಆ ಗೆದ್ದಾಗ ಒಂದು ಸ್ಫೂರ್ತಿ ಮತ್ತು ಸೋತಾಗ ಒಂದು ಹೇಗೆ ನಾವು ನೆಕ್ಸ್ಟು ಹೇಗೆ ತಗೋಬೇಕು ಅನ್ನೋ ಚಾಲೆಂಜಸ್ ಬರುತ್ತೆ. So I'm very happy. ಎಲ್ಲ ಸ್ಟೇಟ್ಸ್ ಅವರು ಬಂದಿದ್ದಾರೆ, ತುಂಬ ಖುಷಿ ಆಯಿತು.
It is an amazing experience to enjoy everything here. I've been a professional pediatrician. Still, I enjoy the sports the maximum. Mister Sundaraj has done the excellent job, and I'm very happy to see Prema also has played. I was also there at some point when she played the match. <laughs> For a very brief period, one, one match or something.
Yes.
You were not famous at that time, but you were there still.
Oh, okay. Yeah.
Afterwards, you became uh, very famous.
No, I, I, I was very interested in um, because I I think I attempt national games ವರ್ಗು yeah, ಹೋಗಿದ್ದೀನಿ.
So, ವರ್ಗ ಹೋಗಿದ್ರಿ. After that, there, that is there.
Yeah, after that I discontinue.
So even though I'm practicing, I still my, I'm getting so many calls, but still this love for the game and the arrangement, it's amazing. Not any other game has. I play basketball also. Even that did not have this amount of inaugural function, which is so nice. I hope that everyone take up this game and take it forward. This is all I have to say. Thank you. All the best, and I wish myself, I'm also playing as uh, Team B. I wish all the players, one and all, in a sportively to play well and take the best player to win the game.
Yeah, thank you.